ಋಷಿ ಮುನಿಗಳು, ನಾಗಾ ಸಾಧುಗಳು, ಅಘೋರಿ ಸಾಧುಗಳು ಎಲ್ಲರೂ ಬಂದು ಅಲ್ಲಿ ಭೂಮಿಯನ್ನು ಪವಿತ್ರ ಮಾಡಿಬಿಟ್ಟಾರೆ. ಅಂಥ ಪವಿತ್ರ ಭೂಮಿಗೆ ನೋಡ್ರಿ, ನಿಮ್ಗೆ ಹೇಳ್ಬೇಕಂದ್ರೆ ಈ ಏನ ನಾಳೆ ಶಿವರಾತ್ರಿ ಮುಗೀತದೆ ಇಪ್ಪತ್ತಾರಕ್ಕೆ, ನಂತರ ಹೋಗೋ ಜನ ಸಾಕಷ್ಟು ಜನ ಇದ್ದಾರೆ. ಎದಕ್ಕೆ ಹೋಗ್ತಾರೆ ಅವರು? ಅಲ್ಲಿ ಏನ ಈ ಸಾಧು ಸನ್ಯಾಸಿಗಳು ತಿರುಗಾಡಲ್ಲ, ಅಲ್ಲಿ ಮೃತ್ತಿಕೆ ಮಣ್ಣನ್ನು ತೊಗೊಂಬಂದು ಹಚ್ಕೊಂಡು ಅವ್ರು ಪವಿತ್ರ ಆಗ್ತಾರೆ.
है पावन संगम की धरती ये prayagaraj है।
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ ಕಸ್ತೂರಿ ಮಠದ ಕರಬಸವ ಶಿವಯೋಗಿಗಳ ಅಲ್ಲಿ ನಾವಿದ್ದೇವೆ. ಇವತ್ತು kumbhmela, maha kumbhamela prayagaraj ದಲ್ಲಿ ನಡೀತಾ ಇದೆ. ಸೊ ಅದರ ಒಂದು ಪ್ರಾಮುಖ್ಯತೆಯ ಬಗ್ಗೆ ಶ್ರೀಗಳು ನಮಗೆ ತಿಳಿಸಿಕೊಡಲಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಶ್ರೀಗಳೀಗ ಒಂದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಈ ಮಹಾಕುಂಭ ನಡೆಯುತ್ತೆ. ಸೊ ಇಲ್ಲಿ ಅನೇಕ ಗಣ್ಯಮಾನರಿಂದ ಹಿಡಿದುಕೊಂಡು ಮಹಾನ್ ಯೋಗಿಗಳು, ಮಹಾನ್ ತಪಸ್ವಿಗಳು ಬರ್ತಾರೆ. ಸೊ ಏನು ಆ ಪವಿತ್ರತೆ ಏನು ಅಥವಾ ಆ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು ನಮಗೆ ತಿಳಿಸ್ಕೊಡೋದಾದ್ರೆ ಸ್ವಾಮೀಜಿ.
kumbhmela ಮೂರು ವರ್ಷಕ್ಕೊಮ್ಮೆ, ಆರು ವರ್ಷಕ್ಕೊಮ್ಮೆ, ಒಂಬತ್ತು ವರ್ಷ, ಹನ್ನೆರಡು ವರ್ಷ ಅಂತ ತಿಳ್ಕೊಂಡು ಮಾಡ್ಕೊತಾರೆ. ಹನ್ನೆರಡು ವರ್ಷ ಅಂದರೆ ಕುಂಭ, ಸಹಜ ಕುಂಭಗಳು ಬೇರೆ. ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭ kumbhmela. ಇವು ಹನ್ನೆರಡು ಹನ್ನೆರಡು ಒಂದು ನೂರ ನಲವತ್ತ್ನಾಲ್ಕು, ಇದು ಒಂದು ನೂರ ನಲವತ್ತ್ನಾಲ್ಕು ಅಂದರೆ ಮಹಾಪೂರ್ಣ kumbhmela ಅಂತಾರೆ ಇದಕ್ಕೆ. ಈಗ ಎಲ್ಲ ನಾಗಾ ಸಾಧುಗಳಾಗಲಿ, ಅಘೋರಿ ಸಾಧುಗಳಾಗಲಿ, ಎಲ್ಲ ಋಷಿ ಮುನಿಗಳು ಅವರ ಪಂಚಾಂಗ ನೋಡದೆ ಈ ಸಮಯಕ್ಕೆ ಬಂದುಬಿಡ್ತಾರೆ. ಪಂಚಾಂಗ ನೋಡೋದು ಬೇಡ, ಯಾಕಂದ್ರೆ ಅವ್ರಿಗೆ ಅದ್ರ ಜ್ಞಾನ ಇರ್ತೈತೆ. ಇದು ಒಂದು ನೂರ ನಲ್ವತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತಾಯಿದೆ. ಈ ಆ prayagaraj ಅಂತ ತಿಳ್ಕೊಂಡು ಈಗ ಕರೆದ್ರು. ಮೊದಲೇ ಮೂಲನ ಅದು prayagaraj. ಯಾಕಂದರೆ ಅಲ್ಲಿ ಲಿಂಗ ಇರೋದು prayagaraj ಲಿಂಗ. ಆ ಲಿಂಗಕ್ಕೆ ಆ ಹೆಸರು ಇರೋದ್ರಿಂದ ಆ ಸ್ಥಳಕ್ಕೆ, ಆ ಕ್ಷೇತ್ರಕ್ಕೆ prayagaraj ಕ್ಷೇತ್ರ ಅಂತ ಕರೀತಾರೆ. ಆ prayagaraj ಲಿಂಗ ಎಲ್ಲಿದೆ ಅಂತಂದ್ರೆ ಕಾಶಿ ಜಂಗಮ ಮಠದೊಳಗೈತೆ. ಕಾಶಿ ಜ್ಞಾನ ಸಿಂಹಾಸನ ಮಠ, ಅದು ಶಾಖಾ ಮಠ ಕಾಶಿ ಅಂತ ಈ prayagaraj ದಲ್ಲಿ ಶಾಖಾ ಮಠ ಐತೆ. ಅಲ್ಲಿ ಇದು ಸಿಗ್ತಾ ಇದೆ. ಅಲ್ಲಿ ಈ ಸದ್ಯ ಈ ಈ ಪ್ರಸ್ತುತವಾಗಿ ಇರುವಂಥ ಜ ಕಾಶಿ ಜಗತ್ತುಗಳು ಅಲ್ಲಿ ನಲವತ್ತೈದು ದಿವಸ ಈಗ ಅನುಷ್ಠಾನ ಮಾಡ್ತಾ ಇದ್ದಾರೆ. ಅಲ್ಲಿ ಮ ಎಲ್ಲ ಜಗತ್ತುಗಳ ಕರ್ಕೊಂಬಂದು ಇವತ್ತಿನ ದಿವಸ, ಇವತ್ತೇ ತಾರೀಕು ಇಪ್ ಎಂಟು, ಇವತ್ತೇ ಅಲ್ಲಿ ಪ ಪಂಚಪೀಠಾಚಾರ್ಯರ ಅಡ್ಡಪಲ್ಲಿಗೆ ಉತ್ಸವ ಮಾಡ್ತಾರೆ. ಆ ಕ್ಷೇತ್ರದ ಮಹತ್ವ ಅಂದರೆ ಈಗ ನೋಡಿ, ನಿಮ್ಗೆ ಗೊತ್ತೈತೆ, ಕೇಳಿ ಕೇಳಿರಬೇಕು ಎಲ್ಲರೂ. ಪ್ರತಿ ದಿವಸ ಒಂದು ಒಂದು ಕೋಟಿ ಜನ ಕನಿಷ್ಠ. ಮೊನ್ನೆ ವಸಂತ ಪಂಚಮಿಗೆ ಆರೂವರೆ ಕೋಟಿ ಜನ ಇದೆ. ಇಂಥ ಪವಿತ್ರವಾದಂಥ ಎಲ್ಲಿ ಸಿಗ್ತಾರೆ ಇಂಥದ್ದು? ಋಷಿ ಮುನಿಗಳು, ನಾಗಾ ಸಾಧುಗಳು, ಅಘೋರಿ ಸಾಧುಗಳು ಎಲ್ಲರೂ ಬಂದು ಅಲ್ಲಿ ಭೂಮಿಯನ್ನು ಪವಿತ್ರ ಮಾಡಿಬಿಟ್ಟಾರೆ. ಅಂಥ ಪವಿತ್ರ ಭೂಮಿಗೆ ನೋಡ್ರಿ, ನಿಮ್ಗೆ ಹೇಳ್ಬೇಕಂದ್ರೆ ಈ ಏನ ನಾಳೆ ಶಿವರಾತ್ರಿ ಮುಗೀತದೆ ಇಪ್ಪತ್ತಾರಕ್ಕೆ, ನಂತರ ಹೋಗೋ ಜನ ಸಾಕಷ್ಟು ಜನ ಇದ್ದಾರೆ. ಎದಕ್ಕೆ ಹೋಗ್ತಾರೆ ಅವರು? ಅಲ್ಲಿ ಏನ ಈ ಸಾಧು ಸನ್ಯಾಸಿಗಳು ತಿರುಗಾಡಲ್ಲ, ಅಲ್ಲಿ ಮೃತ್ತಿಕೆ ಮಣ್ಣನ್ನು ತೊಗೊಂಬಂದು ಹಚ್ಕೊಂಡು ಅವ್ರು ಪವಿತ್ರ ಆಗ್ತಾರೆ.
ಇದು ಮುಖ್ಯವಾದದ್ದು. ಈ ಈಗ ಹೋಗೋ ಜನ ಈಗ ಬರೀ ಸ್ನಾನ ಮಾಡೋಕ್ಕೆ ದರ್ಶನ ಮಾಡೋಕೆ ಹೋಗ್ತಾರೆ. ಆವಾಗ ಈ ಅಲ್ಲಿ ಮರ್ತಿಕೆ ಪಾದ ಇಟ್ಟು ಹೋಗಿರಲ್ಲ, ಅದೇ ಅಂತಾರೆ ಒಬ್ಬ ಮಹಾತ್ಮ ಪಾದ ಇಟ್ಟನ, ಅದು ಪಾದ ಧೂಳಿಯಿಂದ ನಾವು ಪವಿತ್ರ ಹಾಕಿವ್ರಿ ಅಂತಕೊಂಡು ಈ ಕೋಟ್ಯಾಂಗಟ್ಟಲೆ ಜನರು ಪವಿತ್ರತೆಯಿಂದ ಹೋಗಿರ್ತಾರೆ. ಅಂಥ ಭೂಮಿ ಪವಿತ್ರ ಭೂಮಿ ಆಗಿದೆ. ಅದರ ಮರ್ತಿಕೆಯನ್ನು ತೊಗೊಂಬಂದು ಅವ್ರು ಇಟ್ಕೊಂಡು ಎಲ್ಲರೂ ದರ್ಶನ ದರ್ಶನ ಮಾಡ್ಕೊತಾರೆ. ಅಂಥ ಪವಿತ್ರವಾದಂಥ prayagarajಕ್ಕೆ ಎಲ್ಲರೂ ಹೋಗಿ ದರ್ಶನ ಮಾಡಿಕೊಂಡು ಪವಿತ್ರರಾಗ್ರಿ ಅಂತಕೊಂಡು ನಾವು ಆಶೀರ್ವಚನ ಕೊಡ್ತೀವಿ.
Okay okay.
ಮತ್ತು ನಿಮ್ಮ ಪ್ರಶ್ನೆ?
ಈಗ ರೀ ಅಪ್ಪರ, ಈಗ ಅಲ್ಲಿ ಇರ್ತಕ್ಕಂತಹ ನಾಗಾ ಸಾಧುಗಳಿಗೆ ನೀವು ಹೇಳಿದ್ರಿ ಅವರು ಒಂದೂರ ನಲವತ್ನಾಲ್ಕು ವರ್ಷ ಆದಮೇಲೆ ಗೊತ್ತಾಗತ್ತೆ ಅವ್ರಿಗೆ, ಪಂಚಾಂಗ ನೋಡ್ಕೊಂಡು ಬರ್ತಾರೆ ಅಥವಾ ಇನ್ನೊಂದೇನು ನೋಡ್ಕೊಂಡು ಬರ್ತಾರೆ, ಹೇಗೆ ಗೊತ್ತಾಗುತ್ತೆ ಅಂತ? ಗುಹೆಗಳಲ್ಲಿರ್ತಾರೆ ಅಥವಾ ಇನ್ನೊಂದು ಎಲ್ಲೇ ಇರ್ತಾರೆ ಅಂದರೆ ಅಂಥದ್ದೊಂದು ಶಕ್ತಿ ಯಾವ ರೀತಿ ಇರುತ್ತೆ ಅಂತ ಏನಾದರೂ ಹೇಳೋದಾದ್ರೆ?
ಹಾಂ, ಅವರಲ್ಲಿ ದೊಡ್ಡ ಶಕ್ತಿ. ಯಾಕಂದ್ರೆ ನಕ್ಷತ್ರಗಳು ನಾವೆಲ್ಲ ಪಂಚಾಂಗ ನೋಡಿ ಹೇಳ್ತೀವಿ, ಅವ್ರ ಮೇಲೆ ಮುಗಿಲು ನೋಡಿ ಹೇಳ್ತಾರೆ.
ಹಾಂ
ಅವರಿಗೆ ಇಷ್ಟು ಜ್ಞಾನ ಇರ್ತದೆ ನೋಡಿ. ಅವರು ನಮ್ಮಂಗೆ ಅರವತ್ತು ನೂರು ವರ್ಷ ಇರೋದಿಲ್ಲ.
ಹ್ಞೂ ಹ್ಞೂ
ಅವರು ಈಗ ನಾಲ್ಕುನೂರು ವರ್ಷ, ಮೊನ್ನೆ ಒಬ್ಬ ಇದಾನಲ್ಲಿ ಒಂದೂರ ನಲವತ್ತೆಂಟು ವರ್ಷದ ಇದಾನಲ್ಲಿ ಇದ್ರಾಗೆ ಅಂಥ ಯೋಗಿಗಳಿದ್ದಾರೆ.
ಹ್ಞೂ
ಅವ್ರಿಗೆ ಸಮಯ ಗೊತ್ತಾ, ತಾವು ಹಿಂದಕ್ಕೆ ನಾವು ಹೋಗಿದ್ದೆ ಒಂದೂರ ನಲವತ್ನಾಲ್ಕು ವರ್ಷ ಅಂತ ಹೋಗಿದ್ದೆ, ಈಗೂ ನಾವು ಹೋಗ್ತೀನಿ ಅಂತ ತಿಳ್ಕೊಂಡು ಆ ಉದ್ದೇಶದಿಂದ ಅವರು ಬರ್ತಾರೆ ಅಲ್ಲಿಗೆ. ನ ಬರೀ ನಕ್ಷತ್ರಗಳು ನೋಡಿ, ಚಿಕ್ಕಿಗಳನ್ನ ನೋಡಿ ಅವರು ಆ ಓದಿ ಓಡಿ ಬರ್ತಾರೆ. ಇದು ಸಮಯ ಅವ್ರಿಗೆ ಗೊತ್ತೇ ಇರ್ತದೆ. ಮತ್ತು ಇವತ್ತು ಗ್ರಹಣ ಐತಂದ್ರೆ ಅವ್ರ ಗ್ರಹಣ ಐತೆ ಅಂತ ಹೇಳ್ತಾರೆ.
ಹೋ ಹೋ
ನಾವು ಪಂಚಾಂಗ ನೋಡಿ ಹೇಳ್ತೀವಿ, ಅವ್ರ ಪಂಚಾಂಗ ಎಲ್ಲ ಅವ್ರ ಜ್ಞಾನನ ಪಂಚಾಂಗ.
ಹೋ ಹೋ ಹೋ
ಅವ್ರ ಅಘೋರಿಗಳು ಭಾಳ ಪವಿತ್ರ ಆತ್ಮರು.
ಹ್ಞೂ ಹ್ಞೂ.
ಅಘೋರ ಮ ಪರಶಿವನ ಪಂಚಮುಖದಿಂದ ಬಂದಂಥವ್ರಲ್ಲ, ಅಘೋರ ಪೂಜೆ ಮಾಡೋದ್ರಿಂದ ಶಿವನ ಪ್ರಾಪ್ತಿ ಆಗೈತೆ, ಮುಕ್ತಿ ಆಗಿದೆ ಅಂತಕೊಂಡು ಆ ಆ ದಾರಿಯೊಳಗೆ ಹೋಗುವಂಥ ಈ ಅಘೋರಿಗಳು.
ಇದಿಷ್ಟು ಕಸ್ತೂರಿ ಮಠದ ಶ್ರೀಗಳು ನಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇವತ್ತು kumbhmela, ಅದರಲ್ಲೂ maha kumbhamela prayagarajದಲ್ಲಿ ನಡೀತಿರುವಂಥದ್ದು. ಸೊ ಅನೇಕ ಭಕ್ತರು ಇವತ್ತು ಅಲ್ಲಿ prayagarajದಲ್ಲಿ ಇವತ್ತು ಹೋಗಿ ಪಾವನರಾಗ್ತಾ ಇದ್ದಾರೆ. ಅನೇಕ ಅಘೋರಿಗಳು ಮತ್ತು ನಾಗಾಸಾಧುಗಳು ಅಲ್ಲಿ ಅಂದರೆ ಆ ಮಣ್ಣನ್ನು ಮೆಟ್ಟಿ ಹೋಗ್ತಾರೆ. ಅಲ್ಲಿ ನಾವು ನಾವೇನು ಹುಲುಮಾನರು ಏನಿದ್ದೀವಿ, ನಾವು ಅಲ್ಲಿ ನಡೆದಾಗ ಅಥವಾ ನಾವು ಆ ಮಣ್ಣನ್ನು ಸ್ಪರ್ಶಿಸಿದಾಗ ಅಲ್ಲಿರ್ತಕ್ಕಂತಹ ಒಂದಿಷ್ಟು ಅಲ್ಪ ಒಂದಿಷ್ಟು ಪುಣ್ಯ ನಮ್ಮದಾಗುತ್ತೆ ಅಂತಕ್ಕಂಥದ್ದು ಕಸ್ತೂರಿ ಮಠದ ಶ್ರೀಗಳು ಹೇಳಿರುವಂಥದ್ದು. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.